ಅಮ್ಮ ತಾಯಿ, ನಿನ್ನ ಸನ್ನಿಧಿಯ ಅನ್ನದಲ್ಲಿ ನಾನು ಸೌಭಾಗ್ಯವಾಗುತ್ತಿರುವೆ. ಸಂದೀಪ್ ಪೊಲೀಸ್ ಸೇರ್ಪಡೆಗೆ ಹುದ್ದೆಗೆ ಸೇರ್ತಾ ಇದ್ದೇನೆ. ನನಗೆ ಎಷ್ಟೊಂದು ಸಂತೋಷವಾಗುತ್ತಿದೆ ಗೊತ್ತಾ? ಆ ಸಂತೋಷವನ್ನು ವರ್ಣಿಸಲು ಆಗುತ್ತಿಲ್ಲ ತಾಯಿ, ಸಾಧ್ಯವೇ ಆಗುತ್ತಿಲ್ಲ. ಅಮ್ಮ ದುರ್ಗಾ ಮಾತೆ, ಈ ನಿನ್ನ ಕೃಟ ಕೃಪಾ ಕಟಾಕ್ಷೆ ನನ್ನ ಮಸ್ತಕದ ಮೇಲಿರಲಿ ಅಂತ ನಿನ್ನಲ್ಲಿ ಭಕ್ತಿಯಿಂದ ಸೆರೆಗುಟ್ಟಿ ಬೇಡಿಕೊಳ್ಳುತ್ತೇನಮ್ಮ, ಭಕ್ತಿಯಿಂದ ಸೆರೆಗುಟ್ಟಿ ಬೇಡಿಕೊಳ್ಳುತ್ತೇನೆ. ಸಂದೀಪ್, ಸಂದೀಪ್, ಬೇಗ ಬನ್ನಿ, ಆ ತಾಯಿ ದರ್ಶನ ಪಡೆದುಕೊಳ್ಳಿ ನೀವು.
ಬಂದೆ ದೀಪ, ಬಂದೆ.
ಸಂದೀಪ್, ಆ ತಾಯಿಗೆ ನಮಸ್ಕರಿಸಿ ಆ ತಾಯಿಯ ಕೊರಳಲ್ಲಿರುವ ಮಾಂಗಲ್ಯವನ್ನು ಎತ್ತಿಕೊಂಡು ಬಂದು ನನ್ನ ಕೊರಳಿಗೆ ಮೂರು ಗಂಟು ಹಾಕಿ ನೀವು.
ಆಯ್ತು ದೀಪ. ತಾಯಿ ಜಗನ್ಮಾತೆ, ಇಂದು ನಿನ್ನ ಮಂದಿರದಲ್ಲಿ ನನ್ನ ದೀಪಾಳಿಗೆ ಮಾಂಗಲ್ಯ ಕಟ್ಟಿ ಮಡಿದಿನಾಗಿ ಮನೆ ತುಂಬಿಸಿಕೊಳ್ಳುತ್ತಿರುವೆ. ಈ ಹೊಸ ಸುಂದರ ಸಂಸಾರ ಸುಖದಲ್ಲಿ ತೇಲಿಸುವ ಭಾರ ನಿನ್ನದು ತಾಯಿ, ನಿನ್ನದು.
ತದೇವ ಲಗ್ನಂ ಸುದಿನಂ ತು ದೇವಾ, ತಾರಾಬಲಂ ಚಂದ್ರಬಲಂ ತು ದೇವಾ.
ಸ್ವಾಮಿ, ನನಗೆ ಆಶೀರ್ವಾದ ಮಾಡಿ.
ದೀರ್ಘ ಸುಮಂಗಲಿ ಭವ. ಎದ್ದೇಳು ದೀಪ, ಎದ್ದೇಳು. ಹಾಗೆ ಜಗನ್ಮಾತೆ ದುರ್ಗಾದೇವಿ ಆಶೀರ್ವಾದ ಪಡೆಯೋಣ.
ರೀ, ಈ ಅನಾಥಳಾದ ನನ್ನ ಬಾಳಿಗೆ ಬಾಳು ತುಂಬಿದ ನನ್ನ ಪಾಲಿನ ಭಗವಂತರು ನೀವು.
ಹಾ ದೀಪ, ಇದೇ ಸಂತೋಷ ಸಂಭ್ರಮದಲ್ಲಿ ಈ ನಿನ್ನ ಸಿರಿ ಕಟ್ಟಿದ ಒಂದು ಸೂಸಿ ಬರಲಿ ಒಂದು ಇಂಪಾದ ಗೀತೆ.
ಇನ್ಸ್ಪೆಕ್ಟರ್ ಆಜ್ಞೆ ಮೀರುವುದುಂಟೇ ಅಂತ.
ಗಾಯಕನು ಗಾಯಕರು.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ನಮನ, ಭೂತಾಯಿ ಇರುತ್ತಾನ, ನಮ್ಮಿಬ್ಬರ ಈ ಮಿಲನ ಬಾಳಂಚಿನ ವಸತಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿಗೆ.
ಅವಳ ಮುತ್ತಲು ಕಡಲಾಲೆಗಳು ನಿನಗೆ ತರುವೆ ನಾನು, ಸೇರಿ ಮುತ್ತಲಿ ಮುತ್ತಲ್ಲಿ ಮನೆಯ ಕಟ್ಟುವೆನು, ಗಗನ ಅಂಚಲಿ ಕಣ್ಣರಿಸಿ ದೀಪ ಹಚ್ಚುವೆನು. ನೀ ನನಗೆ ಜೀವನ ನಗುತ್ತಲಿದೆ, ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ ಭೂತಾಯಿ ರಥಗಾನ, ನಮ್ಮಿಬ್ಬರ ಈ ಮಿಲನ ಬಾಳಂಚಿನ ಹೊಸಗಾನ. ಭೂಮಿ ಬಿರಿಯಲಿ ಪ್ರಳಯವಾಗಲಿ ಇರಲಿ ಎಂದು ಮಿಲನ, ಭೂಮಿ ಇಲ್ಲವೇ ನಾ ಬರುವೆ ಬಾನಿಗೆ ಹೋ ಚಿನ್ನ, ಬಾನು ಇಲ್ಲವೇ ನನ್ನ ಸಿರು ಕಾಣಲು ಬಲು ಚೆನ್ನ. ನೀ ನನಗೆ ಜೀವನ ರಕ್ತಲಿದೆ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಹಾ ದೀಪ, ಇಂದು ನಮ್ಮ ಮನೆಗೆ ಮೊದಲನೇ ಸಾರಿ ಬರುತ್ತಿರುವೆ. ಅದಕ್ಕೆ ಸಾಮಗ್ರಿ ಏನು ಬೇಕು ನಾನು ಹೋಗಿ ಅಂಗಡಿಗೆ ತಗೊಂಡು ಬರುತ್ತೇನೆ. ಅಲ್ಲಿವರೆಗೂ ನೀನು ಇಲ್ಲೇ ಇರು.
ಆಯ್ತು ರೀ, ಬೇಗ ಬಂದು ಬಿಡಿ ನೀವು.
ಆಯ್ತು ದೀಪ, ಆದಷ್ಟು ಬೇಗ ಬರುತ್ತೇನೆ.
ತೋಳೇನೋ ತೋಳದ ಹಾಗೆ ಹದ್ದಿನ ಕಣ್ಣು ನಂಗೆ, ನಾನಂತೂ ಇರುವುದೇ ಹೀಗೆ. ಬೇಟೆಯಲ್ಲಿ ನಾನೇ ಮುಂದು, ತಾನೇ ಹೆಜ್ಜೆ ನಂದು, ಹುಲಿಗಳಿಗೆ ನಾನೇ ಬಂದು. ಈ ತಿನ್ನಲು ಮುಟ್ಟಾನಿಲ್ಲ ಬಾವಲಿ.
ಹಲೋ ದೀಪಾ.
ಯಾರು?
ಯಾರು? ಏ ದೀಪ, ನೀನು ಯಾರೆನ್ನುವುದು ನನಗೆ ಚೆನ್ನಾಗಿ ಗೊತ್ತು, ಬಟ್ ನಾನು ಯಾರು ಎನ್ನುವುದು ನಿನಗೆ ಗೊತ್ತಿಲ್ಲವೇ?
ನೀ ಹೇಳಿದ ತಕ್ಷಣ ಗೊತ್ತಾಗುವುದಕ್ಕೆ ನೀನೇನು ಮಹಾತ್ಮ ಗಾಂಧಿನ ಇಲ್ಲ ಸುಭಾಷ್ ಚಂದ್ರ ಬೋಸ್ನ ಗೊತ್ತಾಗುವುದಕ್ಕೆ?
ಮಹಾತ್ಮ ಗಾಂಧಿ. ಏ ದೀಪ, ಮಹಾತ್ಮ ಅಂದು ಮಹಾತ್ಮ ಗಾಂಧೀಜಿ ಜನ್ಮದಿನ, ಕಾಲೇಜಿನಲ್ಲಿ ಕ್ರಾಂತಿ ದಿನ ನನ್ನ ಕೆನ್ನೆಗೆ ಹೊಡೆದ ಗಾಯ ಇನ್ನೂ ಮಾಸಿಲ್ಲ. ಈಗಲಾದರೂ ನೆನಪಾಯಿತೆ ನಾನ್ಯಾರೆನ್ನುವುದು?
ಓಹೋ, ನೀನಾ? ಅಂದು ನನ್ನನ್ನು ಕೆಣಕಿ ನನ್ನ ಕೋಪಕ್ಕೆ ಗುರಿಯಾಗಿ ನನ್ನ ಕೈಯಿಂದ ಏಟು ತಿಂದ ವಿಷಕಂಠ ನೀನು.
ವಿಷಕಂಠ. ಹೌದು ದೀಪ, ಅದೇ ವಿಷಕಂಠ. ಬರೀ ವಿಷಕಂಠನಲ್ಲ ದೀಪ, ಅರಗಾಯಗೊಂಡ ಘಟಚರ್ಪ ಈ ವಿರಾಧಿ ವಿಷಕಂಠ.
ಏಯ್, ನೀನು ಘಟ ಸರ್ಪವಾದ್ರೇನು ವಿಷ ಸರ್ಪವಾದ್ರೇನು, ಸುಮ್ಮನೆ ಹೊರಟು ಹೋಗ ಇಲ್ಲಿಂದ.
ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ದೀಪ. ಕತ್ತಲೆ ಕವಿದಿರುವ ನಿನ್ನ ಬಾಳಿಗೆ ಬೆಂಕಿ ಬೆಳಕು ಬರಿಸಿ ನಿನ್ನ ಬಾಳನ್ನೇ ಬೆಳಗಲು ಬಂದ ಅಗ್ನಿದೇವ ಈ ವಿಷಕಂಠ.
ಅಂದ್ರೆ ನಿನ್ನ ಮಾತು
ಮಾತು ನೋಡು ದೀಪ, ಮುತ್ತಿನ ಮುತ್ತಿನಂತೆ ಮೆತ್ತನೆ ಇರುವ ನಿನ್ನ ದೇಹದ ಹುತ್ತಕ್ಕೆ ಸುತ್ತಲೂ ಮೈತಿ ಶ್ರೀಲಿಂಗದಲ್ಲಿ ಹೆಡೆ ಎತ್ತಿ ವಿಷ ಕಕ್ಕಲು ಬಂದ ವಿಟ ಪುರುಷ ಈ ವಿಷಕಂಠ.
ಲೇ ವಿಷಕಂಠ, ಬಾಯ್ ಬಿಗಿ ಹಿಡಿದು ಮಾತನಾಡು, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರುವುದಿಲ್ಲ.
ಪರಿಣಾಮ ಏ ದೀಪ, ಪರನಾರಿಯರು ಪರಿಪರಿಯಾಗಿ ಬೇಡಿಕೊಂಡರು. ಅವರ ಶೀಲದ ತೆರೆ ಮರೆಯಲ್ಲಿ ಅವರ ಶೀಲವನ್ನೇ ಹರಿದ ಬ್ರಹ್ಮ ಈ ವಿಷಕಂಠ. ನೋಡು ದೀಪ, ನನ್ನ ಮಾತಿಗೆ ಒಪ್ಪಿ ಅಪ್ಪಿದಾದರೆ ಸರಿ, ಎಲ್ಲವಾದರೆ
ಏಯ್, ಕೈ ಬಿಡೋ ಕೋತಿ, ಇನ್ನು ಒಂದು ಒಂದು ಹೆಜ್ಜೆ ಮುಂದೆ ಇಟ್ಟು ಬಂದಿದ್ಯಾ ಆದ್ರೆ ಅಗ್ನಿಯಲ್ಲಿ ಸುಟ್ಟು ಹೋಗುತ್ತೀಯ, ಬಲು ಎಚ್ಚರ.
ಎಚ್ಚರ.
ಏ ದೀಪ, ಎಚ್ಚರ ಎನ್ನುವ ಹುಚ್ಚು ಹುಡುಗಿ, ಹೆಚ್ಚಿಗೆ ಉಚ್ಚರಿಸಬೇಡ, ಇಲ್ಲವಾದರೆ ಹಲ್ಲಂಚಿನಿಂದ ಕಚ್ಚಿ ತಿನ್ನಬೇಕಾಗುತ್ತದೆ ಈ ನಿನ್ನ ಚೆಂಗುಲ ಮೇನು. ಏ ದೀಪ, ಸು ಬಾರೆ ಭಾಂಡ ಧೈರ್ಯದ ದಾಮಿನಿ, ಬಂದು ಬೀಳು ಈ ವಿಷಗಂಡನ ಬಾಹು.
ಕ್ರೂರಿ ಕಾಮುಕ, ಇನ್ನು ಒಂದೇ ಒಂದು ಹೆಜ್ಜೆ ಮುಂದೆ ಇಟ್ಟು ಬಂದಿದ್ದೆ ಆದ್ರೆ, ಹಂದಿ ಅಂತ ಬಂದಿದ್ದೆ ಆದ್ರೆ ನನ್ನ ಗಂಡ ಪೊಲೀಸ್ ಸಂದೀಪ್ ಕುಮಾರ್ ಬಂದೇ ಬರುತ್ತಾನೆ ಕಣೋ.
ಪೊಲೀಸ್ ಇನ್ಸ್ಪೆಕ್ಟರ್ <laughs> ಎ ಟಿ ಪಿ ಅಂತ ಹತ್ತಾರು ಪೊಲೀಸ್ ಆಫೀಸರ್ ನೋಡಿಲ್ಲ ನನ್ನ ಜಿಂದಗಿಯಲ್ಲಿ. ನೋಡು ದೀಪ, ಸುಮ್ಮನೆ ನನ್ನ ಮಾತಿಗೆ ಮೆತ್ತು ಮಾತು ಬೆಳೆಸಿ ನನ್ನ ಕಾಮ ಪಿತ್ತ ನೆತ್ತಗೆರಿಸಬೇಡ. ಬಾರಲೇ ಬಾ.
ಏ ವಿಷ್ಕಂಠ, ನೀನೇ ಗಂಡ್ಸು ಕಣೋ. ಒಂಟಿ ಹೆಣ್ಣಿನ ಮುಂದೆ ಜಂಬ ಕೊಚ್ಚಿಕೊಳ್ಳುತ್ತಿರುವ ನೀನು ಗಂಡ್ಸಲ್ಲ, ಸಣ್ಣ ಗಂಡ್ಸು ನೀನು.
ಲೇ ಹಾದರದ ಹೆಣ್ಣೆ, ನನಗೆ ಸೊಂಡ ಗಂಡೆಂದು ನುಡಿದೀಯ ರಂಡೆ. ಲೇ ದೀಪ, ಅದೆಷ್ಟೋ ಬಂದ ಹೆಣ್ಣುಗಳ ಸಂಭೋಗದ ಸರಸಕ್ಕೆ ಬಸುರಾಗಿ ವರ್ಷ ತುಂಬದೊಳಗೆ ಗಂಡು ಕೂಸಿಗೆ ಜನ್ಮ ಕೊಟ್ಟು ಪುಣ್ಯ ಪುರುಷನೆಂದು ಸೃಷ್ಟಿಯಾಗಿದೆ ಈ ವಿಷಕಂಠನೆಂದು. ಅಂಥದ್ರಲ್ಲಿ ನನಗೆ ಚಂಡ ಗಂಡೆಂದು ನುಡಿದೀಯಾ? ಹಾಗಾದರೆ ಹಿಂದೆ ಆಗುವೆ ನಿನ್ನ ಮಿಂಡ.
ಏ ಒಬ್ಬಳು ಸುಂದರಿ ಇದ್ದಳು.
ಹೇ ದೀಪ, ಸಾವಿರಾರು ಸರಸದ ಸರದಾರನೆಂದು ಬಿರುದು ಪಡೆದ ಈ ವಿರಾಸ ಕಂಠನಿಗೆ ಚನ್ನನಂದು ಸವಾಲೆಸೆದಳು. ಅದಕ್ಕೆ ನನ್ನ ಗಂಡಸ್ತನದ ಪೌರುಷ ತೋರಿಸಿದೆ ಈ ಸೊಕ್ಕಿನ ಸ್ತ್ರೀಗೆ. ಏ ದೀಪ, ಕಣ್ಣಿಟ್ಟ ಹೆಣ್ಣನ್ನು ಹಣ್ಣಿನಚ್ಚ ಕಚ್ಚದೆ ಬಿಡುವನಲ್ಲ ಈ ವಿಕೃತ ವಿಷಗಂಡ.
ವಿಧಿ ನೀಡಿದ
ಅಯ್ಯೋ ಪಾಪಿ, ಕೊನೆಗೂ ಕೊನೆಗೂ ನಿನ್ನ ಕಾಮದ ಕಿಡಿಯಿಂದ ಅರಳಿದ ಹೂವಕ್ಕೆ ಬೆಂಕಿ ಹಚ್ಚಿಬಿಟ್ಟಿಯಲ್ಲೋ, ಬೆಂಕಿ ಹಚ್ಚಿಬಿಟ್ಟಿಯಲ್ಲೋ ಪಾಪಿ.
ಏ ದೀಪ, ದೇವರ ಮುಡಿ ಅಲಂಕರಿಸಬೇಕಾದ ಈ ನಿನ್ನ ಹೂವು ಇಂದು ಮಸಣದ ಪಾಲಾಗಿದೆ ಈ ನಿನ್ನ ಬಾಳು.
ಲೋ ಕಿರಾತಕ, ನಿನ್ನನ್ನು ನಾನು ಜೀವಂತ ಉಳಿಸುವುದಿಲ್ಲ ಕಣೋ, ಜೀವಂತ ಉಳಿಸುವುದಿಲ್ಲ. ಸಿದ್ಧನಾಗು ಕಣೋ, ಸ್ಮಶಾನದ ದಾರಿ ಸೇರುವುದಕ್ಕೆ ನೀನು.
ಲೇ ದೀಪಿ, ಕೈ ಬಿಡು ಮೊದಲು ಸೇಡು. ಏ ದೀಪ, ನೀನು ಹೆಣ್ಣು, ನಾನು ಗಂಡು. ನನ್ನ ಎದೆ ಮೇಲೆ ಶರ್ಟನ್ನೇ ಹಿಡಿಯುವಷ್ಟು ಗುಂಡಿಗಿನ ನಿನಗೆ. ನಿನ್ನನ್ನು ಸುಮ್ಮನೆ ಬದುಕಲು ಬಿಟ್ಟರೆ ಮುಂದೆ ನನಗೆ ಅಪಾಯ ತಪ್ಪಿದ್ದಲ್ಲ. ನೀನಿನ್ನು ಬದುಕಬಾರದು. ಸೇರಿಕೋ ಸಾವಿನ ಸೆರೆಮನೆ. ಓಹೋ, ಇವಳ ಗಂಡ ಸಂದೀಪ್ ಕುಮಾರ್ ಬಂದನಂತೆ ಕಾಣುತ್ತದೆ. ನಾನಿಲ್ಲಿಂದ ಕಾಲು ಕೀಳುವುದೇ ಒಳೆತು.
ದೀಪ, ಏ ದೀಪ, ಯಾಕೆ ಏನಾಯ್ತು?
ಸಂದೀಪ್, ಸಂದೀಪ್, ನಿನಗೋಸ್ಕರ ತುಂಬಿದ ಹಾಲು ವಿಷ ಸರ್ಪದ ಹಾಲಾಯಿ ಪಾಲಾಯಿತು ಸಂದೀಪ್, ವಿಷ ಸರ್ಪದ ಪಾಲಾಯಿತು.
ದೀಪ, ಇದೇ ನೀನು ರಕ್ತ, ಏನಾಯ್ತು ಬೇಗ ಹೇಳು ದೀಪ, ಬೇಗ ಹೇಳು.
ಸಂದೀಪ್, ನನ್ನ ಶೀಲ ಗೆಡಿಸಿ ಆ ಕೆಟ್ಟ ವಿಷ ಸರ್ಪ ನನ್ನ ಶೀಲ ಗೆಡಿಸಿ ನನಗೆ ಗುಂಡು ಹಾಕಿ ಹೊರಟು ಹೋದ ಸಂದೀಪ್, ಗುಂಡು ಹಾಕಿ ಹೊರಟು ಹೋದ ಕಾಮುಕ.
ದೀಪ, ಇದೇನು ಹೇಳ್ತೀರ, ಬೇಗ ಹೇಳು ದೀಪ, ಕ್ರೂರ ಕಾಮುಕ ಯಾರೆಂದು.
ಸಂದೀಪ್, ಹೇಗೆ ಹೇಳಲಿ ಸಂದೀಪ್, ಹೇಗೆ ಹೇಳಲಿ ನಾನು?
ದೀಪ, ಮುಚ್ಚಿಡಿದ ಬಿಚ್ಚಿ ಹೇಳು ಈ ವಿಷಯವನ್ನು.
ಅಯ್ಯೋ ಅಮ್ಮ, ಅಮ್ಮ, ಅಯ್ಯೋ ಅಮ್ಮ, ತುಂಬಾ ನೋವಾಗ್ತಾ ಇದೆ ರೀ, ತುಂಬಾ ಸಂಕಟವಾಗ್ತಾ ಇದೆ ರೀ. ನನ್ನ ಶೀ ನನ್ನ ಶೀಲ ಹಾಳು ಮಾಡಿದ್ದು ಬೇರೆ ಯಾರು ಅಲ್ಲ ರೀ, ಆ ಆ ವಿ ವಿಷ ಅಮ್ಮ.
ದೀಪ, ಅಯ್ಯೋ ದೀಪ, ನಿನ್ನ ಶೀಲ ಕೆಡಿಸಿದ ವ್ಯಕ್ತಿ ಯಾರೆಂದು ನನಗೆ ತಿಳಿಸಿದೆ. ನಿನ್ನಲ್ಲಿ ಇಟ್ಟುಕೊಂಡು ಈ ಲೋಕ ಬಿಟ್ಟು ಹೊರಟು ಹೋದೆಯಾ? ಈಗ ನೀನಿಲ್ಲದೆ ನಾನು ಭೂಮಿ ಮೇಲೆ ಹೇಗೆ ಬಾಳಲಿ ದೀಪ, ಹೇಗೆ ಬಾಳಲಿ? ಅಯ್ಯೋ ದೇವರೇ, ಇದು ಎಂತ ವಿಧಿವಾಟ ಮಾಡಿದೆಯಪ್ಪ ನನ್ನ ಜೀವನದಲ್ಲಿ. ನನ್ನ ಮನೆ ಬೆಳೆಯಬೇಕಾದ ದೀಪ ಭೀಕರ ಬಿರುಗಾಳಿಗೆ ಬೀಸಿ ನಂದಿ ಹೋಯಿತೆ. ಇಲ್ಲ, ನನ್ನ ದೀಪಾಳ ಬಾಳು ಹಾಳು ಮಾಡಿದ್ದೇವೆ ಅವರಿಗೆ ಹೊಳ್ಳಿ ಇಟ್ಟಾಗಲೇ ನನ್ನ ದೀಪಾಳ ಆತ್ಮಕ್ಕೆ ಶಾಂತಿ. ಇದೇ ಈ ಸಂದೀಪನ ಶಪಥ. ದೀಪ,
ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ, ನನ್ನ ಒಂಟಿ ಮಾಡಿ ಬಿಟ್ಟ ಹೋದ ಯಾವ ನೀತಿಯೇ. ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ, ನನ್ನ ಒಂಟಿ ಮಾಡಿ ಬಿಟ್ಟ ಹೋದ ಯಾವ ನೀತಿಯೇ. ನನ್ನ ಒಂಟಿ ಮಾಡಿ ಬಿಟ್ಟ ಹೋದ ಯಾವ ನೀತಿಯೇ. ಚಂದನವೇ ಕೂಸಿಕೊಂಡು ಸಿಂಧೂರವೇ ಹೊತ್ತಿಕೊಂಡು ನಗುತ್ತಾಳೆ. ಮಲ್ಲಿಗೆಯ ಪಲ್ಲಕ್ಕಿಗೆ ನಾನೇ ಒಡ್ತಿ ಎಂದು ಮೆರಿತಾಳೆ. ನನ್ನ ಬಾಳ ಬಾಳ ದೇವತೆ ಪ್ರತಿ ಪ್ರೀತಿಯು ಹಂಚಿದೆ. ಇನ್ನೊಂದು ಜನ್ಮ ಇದ್ರೆ ಬಂದ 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 ಸಿಡಿಗುಂಡೆ ಬಂದ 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 ನರನಗರ ಬಂದ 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 ಸಿಡಿಗಂಡು. ನೀನೇ ಆಯುಧ, ಹೇ ಯೋಧ, ನೀನೇ ಆಯುಧ. ಕೋಟಿ ಮಾತನಾಡಿದರು, ಕೋಟಿ ಮುತ್ತ ನೀಡಿದರು, ತಿರುಗಿದ ಹುಡುಗಿಯ ನೋಟವ. ಶ್ರೀರಾಮಾಚಾರಿ ಗೆಲುಕುವ ಗಂಡು ಇನ್ನೂ ಹುಟ್ಟಿಲ್ಲ, ಇನ್ನೆಂದೂ ಹುಟ್ಟಲ್ಲ. ಇವ ಕೊಟ್ಟರೆ ಮರ, ಇಟ್ಟರೆ ಶಾಪ ಎಂದಿಗೂ ತೀರಲ್ಲ. ಈ ದುರ್ಗದ ಹುಲಿಗಿವನು, ಕರುನಾಡಿನ ಮಂದಿವನು.
ಲೇ ರಾಜೇಂದ್ರ, ನಾನಾಡುವ ನುಡಿ ಕೇಳಿದರೆ ಇಡೀ ಭೂಮಂಡಲವೇ ಗಡಗಡ ನಡುಗುವುದು. ಅಂತದರಲ್ಲಿ ನನ್ನ ಭವ್ಯ ಬಂಗಲೆಗೆ ಬಂದು ನನ್ನ ಎದೆ ಎದುರಿಗೆ ನಿಂತು ಎದೆಗೆ ಎದೆ ಕೊಟ್ಟು ಸೊಕ್ಕಿನಿಂದ ಸಿಕ್ಕಂತೆ ಹಾರಾಡಿ ಹೋದೆಯಾ ಮಗನೇ. ಇದರ ಪ್ರತೀಕಾರದ ಸೇಡು ನನ್ನ ಹೃದಯ ಅಗ್ನಿ ಪರ್ವತದಲ್ಲಿ ಪ್ರಜ್ವಲಿಸಿ ಸೂರ್ಯ ಪ್ರಕಾಶನಂತೆ ಪುಟಿ ಪುಟದು ಪ್ರಜ್ವಲಿಸುತ್ತದೆ.
ಲೇ ಲೇ ರಾಜೇಂದ್ರ, ಹೆಡೆ ಎತ್ತಿ ಬೋರ್ಗರೆದು ಬರುವ ಘಟಸರ್ಪನನ್ನು ಜೀವನ ಸಾಗಿಸಬಹುದು. ಆದರೆ ಈ ಭೂಮಿಯ ಮೇಲೆ ಈ ನರನಾಗನನ್ನು ಕೆಣಕಿ ಬದುಕು ಬಾಳಲು ಅದು ಎಂದಿಗೂ ಸಾಧ್ಯವಿಲ್ಲ. ಇದೇ ಇದೇ ಈ ನರನಾಗ ಕೊಡುವ ಕಠೋರ ಸಂದೇಶ.